AKASHVANI Madikeri. ಶ್ರೋತೃಗಳೇ, ಈಗ Human metapneumo virus H M P V ಕಾಯಿಲೆ ಕುರಿತು ಅರಿವು ಕಾರ್ಯಕ್ರಮ. ಭಾಗವಹಿಸುವವರು ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ರಾಮಚಂದ್ರ ಕಾಮತ್ ಹಾಗೂ ಮಕ್ಕಳ ಆರೋಗ್ಯ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಪುರುಷೋತ್ತಮ್.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರಾಜ್ಯದಲ್ಲಿ ಇತ್ತೀಚೆಗೆ ವರದಿಯಾಗಿರುವಂತಹ ಈ ಒಂದು ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಕಾಯಿಲೆ ಬಗ್ಗೆ ನಾವು ಹೆಚ್ಚಿನ ಮಾಹಿತಿಯನ್ನು ಇವತ್ತು ಪಡ್ಕೊಳ್ಳೋಣ. ಇದ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿಯನ್ನು ಮಾಡಿಕೊಡೋದಕ್ಕೆ ಮಡಿಕೇರಿಯಲ್ಲಿರುವಂತಹ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದ ಮುಖ್ಯಸ್ಥರಾದಂಥ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರಿದ್ದಾರೆ. ನಮಸ್ಕಾರ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರು.
ನಮಸ್ಕಾರ.
ಹಾಗೆಯೇ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಮಕ್ಕಳ ವಿಭಾಗದ ಮುಖ್ಯಸ್ಥರಾದಂಥ ಡಾಕ್ಟರ್ ಪುರುಷೋತ್ತಮ್ ಅವರು ಕೂಡ ಇದ್ದಾರೆ. ನಮಸ್ಕಾರ ಡಾಕ್ಟರ್ ಪುರುಷೋತ್ತಮ್ ಅವರು.
ನಮಸ್ಕಾರ ಸರ್.
ತಮ್ಮಿಬ್ಬರಿಗೂ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಈಗ ಮೊದಲಿಗೆ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೇ, ಈ ಹೆಚ್ ಎಂ ಪಿ ವಿ ಅಂದರೆ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಅಂತ ಈಗಾಗಲೇ ಜನರಿಗೆ ಸ್ವಲ್ಪ ಪರಿಚಿತವಾಗಿದೆ. ಈ ವೈರಸ್ ಕಾಯಿಲೆ ಬಗ್ಗೆ ಸ್ವಲ್ಪ ಮಾಹಿತಿ ಮಾಡಿಕೊಡ್ತೀರಾ?
ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಇತ್ತೀಚೆಗೆ ನಮ್ಮ ಚೀನಾ ದೇಶದಲ್ಲಿ ತುಂಬ ಸದ್ದು ಮಾಡಿತ್ತು. ಅದರಿಂದ ನಮ್ಮ ಭಾರತ ದೇಶದಲ್ಲಿ ಸಹ ಕೇಂದ್ರ ಮತ್ತು ನಮ್ಮ ರಾಜ್ಯ ಆರೋಗ್ಯ ಇಲಾಖೆಗಳು ಇದರ ಬಗ್ಗೆ ಸ್ಪಷ್ಟನೆ ನೀಡಿದೆ. ಇದು ಏನು ಹೊಸ ರೋಗ ಅಲ್ಲ. ಈ ವೈರಸ್ಸನ್ನು ಎರಡು ಸಾವಿರದ ಒಂದರಲ್ಲಿ ನೆದರ್ಲ್ಯಾಂಡಲ್ಲಿ ಪತ್ತೆ ಹಚ್ಚಲಾಗಿದೆ. ಮತ್ತು ಇದರ ಬಗ್ಗೆ ಆತಂಕ ಬೇಡ ಅಂತ ಈಗಾಗಲೇ ಸ್ಪಷ್ಟನೆ ನೀಡಿದೆ. ಭಯದ ವಾತಾವರಣ ಸೃಷ್ಟಿಸುವ ಅಗತ್ಯವಿಲ್ಲ ಅಂತ ಸಹ ಕ್ಲಿಯರ್ ಆಗಿ ಹೇಳಿದೆ. ಯಾಕಂತ ಹೇಳಿದರೆ ಇದು ಕೊರೋನಾದ ಹಾಗೆ ಅಷ್ಟು ಭಯಾನಕ ರೋಗ ಸಹ ಅಲ್ಲ ಮತ್ತು ಅಷ್ಟು ದೊಡ್ಡ ಪ್ರಾಬ್ಲಮ್ ಕೊಡುವಂಥ ರೋಗ ಸಹ ಅಲ್ಲ. ಅದರಿಂದ ಜನರು ಇದರ ಬಗ್ಗೆ ಜಾಸ್ತಿಯಾಗಿ ಏನು ಆತಂಕ ಭಯ ಪಡುವ ಅವಶ್ಯಕತೆ ಇಲ್ಲ.
ಈ ಕಾರ್ಯಕ್ರಮದ ಉದ್ದೇಶನೂ ಅಷ್ಟೇ, ಒಂದು ಅರಿವನ್ನು ಮೂಡಿಸುವಂಥದ್ದಷ್ಟೇ, ಆತಂಕ ಮೂಡಿಸುವಂಥದ್ದಲ್ಲ ಅಂತ ಹೇಳ್ಬೋದು.
ಚಳಿಗಾಲ ಈಗ ನಾರ್ಮಲಿ ಈ ವೈರಸ್ಗಳ ಸಮಸ್ಯೆ ಜಾಸ್ತಿ ಇರುವುದು ಚಳಿಗಾಲದಲ್ಲಿ.
ಕಾರಣ ಏನು ಅಂತೀರಿ?
ಅದು ನಮ್ಮ ಟೆಂಪರೇಚರ್ ತುಂಬ ಕಡಿಮೆ ಇರುವಾಗ ವೈರಸ್ಗಳು ತುಂಬ ಆಕ್ಟಿವ್ ಆಗ್ತವೆ. ಸೊ ಈಗ ಡಿಸೆಂಬರ್, ಜನವರಿ, ಫೆಬ್ರವರಿ ಈ ಮೂರು ತಿಂಗಳಲ್ಲಿ ವೈರಾಣುಗಳಿಂದ ಬರುವ ರೋಗಗಳು ಸ್ವಲ್ಪ ಜಾಸ್ತಿ. ತುಂಬ ವೈರಸ್ಗಳು ನಮಗೆ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಕೆಲವೆಲ್ಲ ಸಮಸ್ಯೆ ಕೊಡ್ತದೆ. ಸೊ ತುಂಬ ವೈರಸ್ಗಳುಂಟು. ಆದರೆ ಪಬ್ಲಿಕ್ಕಿಗೆ ಇಷ್ಟೇ ಹೇಳೋದು ನಾನು, ಚಳಿಗಾಲದಲ್ಲಿ ವೈರಸ್ಸಿಂದ ಬರುವ ರೋಗಗಳು ಜಾಸ್ತಿ. ಸೊ ಅದಕ್ಕೆ ನಾವು ವಿಂಟರ್ ಸೀಸನಲ್ಲಿ ಬರುವ ಸೀಸನಲ್ ಫೀವರ್ ಅಥವಾ ಸೀಸನಲ್ ನೆಗಡಿ, ಕೆಮ್ಮು ಅದೆಲ್ಲ ನಾವು ಹೇಳ್ತೇವೆ. ಸೊ ಅದು ನಮಗೆ ಮೊದಲಿಂದಲೇ ಗೊತ್ತು, ಚಳಿಗಾಲದಲ್ಲಿ ಇಂಥ ಉಸಿರಾಟಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು ಜಾಸ್ತಿ ಅಂತ ಎಲ್ಲ ಜನರಿಗೆ ಸಹ ಗೊತ್ತು.
ಇನ್ನು ಈ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಕಾಯಿಲೆ ಇದೆಯಲ್ಲ, ಇದರ ಅಂಕಿಅಂಶಗಳು ಏನೇನು, ಹೇಗಿದ್ದಾವೆ ಅಂತೀರಿ?
ಇದು ನಮ್ಮ ಚೈನಾದಲ್ಲಿ ಮಾತ್ರ ಅಲ್ಲ, ಸೊ ಈಗಾಗಲೇ ಹೇಳಿದಾಗೆ ಇಪ್ಪತ್ತು ವರ್ಷ ಮೊದಲೇ ಇದನ್ನು ಕಂಡುಹಿಡಿದಿದ್ದಾರೆ.
ಹ್ಞೂ ಹ್ಞೂ
ಇದು ಬೇರೆ ಬೇರೆ ದೇಶಗಳಲ್ಲಿ ಸಹ ಇದು ರಿಪೋರ್ಟ್ ಆಗಿದೆ. ಅಮೆರಿಕದಲ್ಲಿ ರಿಪೋರ್ಟ್ ಆಗಿದೆ, ಯು ಕೆಯಲ್ಲಿ ರಿಪೋರ್ಟ್ ಆಗಿದೆ, ಆಸ್ಟ್ರೇಲಿಯಾದಲ್ಲಿ ರಿಪೋರ್ಟ್ ಆಗಿದೆ, ಜಪಾನಲ್ಲಿ ಆಗಿದೆ. ಸೊ ಪ್ರತಿ ಕಂಟ್ರಿ ರಿಪೋರ್ಟ್ ಆಗಿದೆ, ಆದರೆ ಸಂಖ್ಯೆಗಳು ಬಹಳ ಕಡಿಮೆ.
ಹ್ಞೂ
ಇತ್ತೀಚೆಗೆ ಭಾರತ ದೇಶದಲ್ಲಿ ಸಹ ಟೋಟಲ್ ಈಗ ಆಲ್ರೆಡಿ ಲೆವೆನ್ ಕೇಸಸ್ ರಿಪೋರ್ಟ್ ಆಗಿದೆ.
ಹ್ಞೂ
ಸೊ ನಮ್ಮ ರಾಜ್ಯದಲ್ಲಿ ಬ್ಯಾಂಗ್ಳೂರಲ್ಲಿ ಸಣ್ಣ ಮಗು, ಎಂಟು ತಿಂಗಳ ಮಗುವಿಗೆ ಸಹ ಸೊ ಅವರು ಮಗು ಡಿಸ್ಚಾರ್ಜ್ ಆಗಿ ರಿಕವರೀಸ್ ಆಗಿದೆ.
ಹ್ಞೂ ಹ್ಞೂ ಈ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಕಾಯಿಲೆ ಇದೆಯಲ್ಲ, ಇದು ಎಷ್ಟು ಮಟ್ಟಿಗೆ ಅಪಾಯಕಾರಿ ಮತ್ತು ಯಾರಿಗೆ ಅಪಾಯಕಾರಿ?
ಇದು ತುಂಬ ಅಪಾಯಕಾರಿ ಏನೂ ಸಹ ಅಲ್ಲ.
ಹ್ಞೂ ಆದರೆ ಮಕ್ಕಳಲ್ಲಿ ಇದು ಕಂಡು ಬರುತ್ತೆ ಅಂತನಾ ಹೇಗೆ?
ಹೌದು, ಎರಡು ಮೂರು ಜನರು ಸ್ವಲ್ಪ ಜಾಗೃತಿ ಇದ್ದರೆ ಆಯಿತು. ಈಗ ಸಣ್ಣ ಮಕ್ಕಳು, ನಾವು ಹೇಳ್ತೇವೆ ಐದು ವರ್ಷದ ಕೆಳಗಿನ ಮಕ್ಕಳಲ್ಲಿ ಇದು ಜಾಸ್ತಿ.
ಹ್ಞೂ
ಯಾಕಂತ ಹೇಳಿದರೆ ಬೇರೆ ಬೇರೆ ಕಂಟ್ರಿ ಅಂಕಿಅಂಶಗಳು ನೋಡಿದರೆ ಸಣ್ಣ ಮಕ್ಕಳಲ್ಲಿ ಸೊ ನಾರ್ಮಲಿ ಟೂ ಇಯರ್ಸ್ಗಿಂತ ಕೆಳಗೆ ಸ್ವಲ್ಪ ರಿಸ್ಕ್ ಅವರಿಗೆ, ಯಾಕಂದರೆ ಅವ್ರಿಗೆ ಇಮ್ಯುನಿಟಿ ಸ್ವಲ್ಪ ಕಡಿಮೆ.
ಹ್ಞೂ ಹ್ಞೂ
ಎರಡನೇದ್ದು ವಯಸ್ಸಾದವರು, so after sixty five normally ಸ್ವಲ್ಪ ಇಮ್ಯುನಿಟಿ ಸ್ವಲ್ಪ ಕಡಿಮೆ ಇರ್ತದೆ, ಅವರು ಸ್ವಲ್ಪ ಜಾಗ್ರತೆ ಇದ್ದರೆ ಆಯಿತು.
ಹಾಂ ಹ್ಞೂ
ಮೂರನೇದ್ದು ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋರು ಇದ್ದಾರೆ.
ಹ್ಞೂ
ಸೊ ಅದು ಡಯಾಲಿಸಿಗೆ ಹೋಗೋರು ಇರ್ಬೋದು, ಕ್ಯಾನ್ಸರ್ ಪೇಷಂಟ್ಗಳು ಇರ್ಬೋದು, ಅವರು ಸ್ವಲ್ಪ ಜಾಗ್ರತೆಯಿಂದ ಇದ್ದರೆ ಆಯಿತು.
ಹ್ಞೂ ಹ್ಞೂ ಇನ್ನು ಡಾಕ್ಟರ್ ಪುರುಷೋತ್ತಮ್ ಅವರು, ಈ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ಸು ನಮ್ಮ ರಾಜ್ಯದಲ್ಲಿ ಮಗುವಿನಲ್ಲೇ ವರದಿಯಾಗಿರೋದನ್ನ ನಾವು ಕೇಳಿದ್ದೀವಿ. ಮುಖ್ಯವಾಗಿ ಈ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ನ ರೋಗದ ಲಕ್ಷಣಗಳೇನು, ಇದರಿಂದ ಆಗುವಂಥ ತೊಂದರೆಗಳೇನು ಅಂತ ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ನಮ್ಮ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರು ಹೇಳ್ದಂಗೆ ಇತ್ತೀಚೆಗಾಗಲೇ ಬೆಂಗಳೂರಲ್ಲಿ ಎರಡು ಕೇಸ್ಗಳು ಹ್ಯೂಮನ್ ಮೆಟಾನ್ಯೂಮೋವೈರಸ್ ಡಿಟೆಕ್ಟ್ ಮಾಡಿದ್ದಾರೆ.
ಹ್ಞೂ ಹಾಂ
ಎರಡು ಕೇಸ್ ಕೂಡ ಬ್ಯಾಪ್ಟಿಸ್ಟ್ ಆಸ್ಪತ್ರೆ ಬೆಂಗಳೂರಲ್ಲಿ ಡಿಟೆಕ್ಟ್ ಮಾಡಿರ್ತಾರೆ.
ಹ್ಞೂ
ಯಾವುದೇ ಥರ ತೊಂದರೆ ಇಲ್ದಿರೋ ಥರ ಅವು ಚಿಕಿತ್ಸೆ ಪಡೆದುಕೊಂಡು ಮನೆಗೆ ಡಿಸ್ಚಾರ್ಜ್ ಆಗಿ ಹೋಗಿದೆ.
ಹ್ಞೂ ಹ್ಞೂ
ಸೊ ಇಲ್ಲಿ ಏನು ಒಂದು ತಿಳಿಯುತ್ತೆ ಅಂತ ಹೇಳಿದ್ರೆ, ಒಂದು ಮೂರು ತಿಂಗಳ ಮಗು, ಇನ್ನೊಂದು ಎಂಟು ತಿಂಗಳದ ಮಗು.
ಹ್ಞೂ
ಸೊ ಇಲ್ಲಿ ಅತಿ ಹೆಚ್ಚಾಗಿ ಕಂಡುಬರುವಂಥದ್ದು ಸರ್ ಹೇಳ್ದಂಗೆ ಎರಡು ವರ್ಷದೊಳಗಡೆ.
ಹಾಂ
ಆದಷ್ಟು ನಾವು ಹೆಚ್ಚು ನಿಗಾ ವಹಿಸ್ಕೊಂಡು ಐದು ವರ್ಷದ ಒಳಗಡೆ ಇರುವಂಥ ಮಕ್ಕಳಿಗೆ ನಾವು ಹೆಚ್ಚಿನ ಒಂದು ನಿಗಾ ವಹಿಸಿ ಮಕ್ಕಳನ್ನು ನೋಡಿಕೊಂಡ್ರೆ ಈ ಒಂದು ಹ್ಯೂಮನ್ ಮೆಟಾನ್ಯೂಮೋ ವೈರಸನ್ನು ತಡೆಗಟ್ಟುವಲ್ಲಿ ನಾವು ಯಶಸ್ವಿ ಆಗ್ಬೋದು.
ಹ್ಞೂ
ಮತ್ತು ಅದರಿಂದ ತೊಂದರೆಗೆ ಒಳಗಾಗಿ ಅದರಿಂದ ಏನು ನರಳಾಡುವಂಥದ್ದನ್ನು ತಡೆಗಟ್ಬೋದು. ಆಯಿತಾ.
ಹ್ಞೂ ಹ್ಞೂ
ಹ್ಯೂಮನ್ ಮೆಟಾಮೈರಸ್ ಇನ್ಫೆಕ್ಷನ್ಸಲ್ಲಿ ಮೊದಲಾಗೆ ಎಲ್ಲ ಸಾಮಾನ್ಯವಾಗಿ ರೈನೋ ವೈರಸ್ ಅಂತ ಹೇಳ್ತೀವಿ, ಕರೋನಾ ವೈರಸ್ ಅಂತ ಹೇಳ್ತೀವಿ, ಪ್ಯಾರಾ ಇನ್ಫ್ಲೂಯೆನ್ಸಾ ವೈರಸ್ ಅಂತ ಹೇಳ್ತೀವಿ.
ಹ್ಞೂ
ಇವೆಲ್ಲನೂ ನಮ್ಮ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ, ಅವನ್ನು ಕಾಸ್ ಮಾಡುತ್ತೆ.
ಹ್ಞೂ
ಸೊ ಸಾಮಾನ್ಯವಾಗಿ ಏನಿರುತ್ತೆ ಲಕ್ಷಣಗಳಂತ ಹೇಳಿದ್ರೆ, ಜ್ವರ ಬರ್ಬೋದು, ಕೆಮ್ಮು, ನೆಗಡಿ, ಮತ್ತು ಮೂಗು ಕಟ್ಟೋದು, ಮತ್ತು ಕೆಲವೊಂದ್ಸಲಿ ತುಂಬ ಮೇಲಿಂದ ಏನಾದರೂ ಇನ್ಫೆಕ್ಷನ್ ಕೆಳಗಡೆ ಹರಡಿದ್ರೆ ಕೆಲವೊಂದ್ಸಲಿ ಪಕ್ಕೆ ಎಳೆತ ಬರುವಂಥ ಸಾಧ್ಯತೆಯೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವೆಲ್ಲ ಲಕ್ಷಣಗಳು ಕಂಡು ಬರ್ಬೋದು.
ಹಾಂ
ಹೆಚ್ಚಿನ ಮಟ್ಟಿಗೆ ನಾವು ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಅಂತೀವಿ. ತೊಂಬತ್ತರಿಂದ ತೊಂಬತ್ತೈದು ಶೇಕಡ ಅಷ್ಟು ಯಾವುದೇ ಥರದ ತೊಂದರೆ ಇಲ್ದಿದ್ದಂಗೆ ಮಕ್ಕಳಿಗೆ ಡಿಸ್ಚಾರ್ಜ್ ಆಗೋ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ ಮೇಲ್ಭಾಗದ ಶ್ವಾಸನಾಳದ ಒಂದು ಸೋಂಕು ಮುಖ್ಯವಾದ ಲಕ್ಷಣ ಅಂತ.
ಲಕ್ಷಣಗಳು ಹೌದು.
ಹಾಂ ಹಾಂ ಇನ್ನು ತೊಂದರೆಗಳು ಏನಾಗ್ಬೋದು ಅಂತಾರೆ? ಉಸಿರಾಟದ ತೊಂದರೆನೇ ಮುಖ್ಯವಾದ.
ತೊಂದರೆಗಳಂತ ಏನು ಹೇಳಿದ್ರೆ, usually upper respiratory tract infection ಇರೋದ್ರಿಂದ ಕೆಲವೊಂದ್ಸಲಿ ಮಕ್ಕಳಿಗೆ ಕಿವಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ.
ಹಾಂ
ಅದಕ್ಕೆ ನಾವು ಒಟೈಟಿಸ್ ಮೀಡಿಯಾ ಅಂತ ಕರಿತೀವಿ, ಇಲ್ಲಾಂದರೆ ಅಕ್ಯೂಟ್ ಸಪರೇಟಿವ್ ಒಟೈಟಿಸ್ ಮೀಡಿಯಾ ಅಂತ ಹೇಳ್ತೀವಿ.
ಹ್ಞೂ
ಸೊ ಆ ಮಕ್ಕಳು ಏನು ಮಾಡ್ತಾರೆ, ಯೂಶಲಿ ಸಣ್ಣ ಮಕ್ಕಳಲ್ಲಿ ಕಂಡುಬರೋದ್ರಿಂದ ಮಕ್ಕಳು ಕೆಮ್ಮು ನೆಗಡಿ ಜೊತೆಗೆ ತುಂಬ ಕಿರಿಕಿರಿ ಮಾಡೋದು, ಹಾಲು ಸರಿ ಕುಡಿದೇ ಇರೋವಂಥದ್ದು, ಎಷ್ಟೋ ಸಮಾಧಾನ ಮಾಡಿದ್ರೂ ಅಳು ನಿಲ್ಲಿಸೋದಿಲ್ಲ.
ಹಾಂ ಹ್ಞೂ
ಸೊ ಅವಾಗ ನಾವೇನು ಅನ್ಕೊಬೇಕು, ಮಗು ಕಿವಿ ಇನ್ಫೆಕ್ಷನ್ ಆಗಿರ್ಬೋದು ಅಂತೇಳಿ ಒಂದು ಕಿವಿ ತಜ್ಞರ ಹತ್ರ ತಪಾಸಣೆ ಮಾಡಿದ್ರೆ ನಮಗೆ ಬೇಗ ಪತ್ತೆ ಹಚ್ಬೋದು.
ಹ್ಞೂ
ಅದಕ್ಕೆ ಬೇಕಾದಂಥ ಔಷಧಿಗಳ ಕೊಟ್ಟು ನಾವು ಅದು ಮಗುವಿನ ಒಂದು ನೋವನ್ನು ನಿವಾರಣೆ ಮಾಡ್ಬೋದು.
ಅಂದರೆ ಕಿವಿ ನೋವು ಬರ್ಬೋದಾ?
ಕಿವಿ ಇನ್ಫೆಕ್ಷನ್ ಆಗ್ಬೋದು, ಒಟೈಟಿಸ್ ಮೀಡಿಯಾ ಸೋಂಕು ಆಗ್ಬೋದು.
ಸೋಂಕಾಗ್ಬೋದು.
ಮತ್ತು ಇನ್ನು ಕೆಲವೊಂದು ಶ್ವಾಸಕೋಶಕ್ಕೆ ಮಕ್ಕಳಿಗೆ ಏನಾದರೂ ಇನ್ಫೆಕ್ಷನ್ಸ್ ಆದರೆ ಬ್ರಾಂಕಿಯೋಲೈಟಿಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಶ್ವಾಸಕೋಶದಲ್ಲಿ ದೊಡ್ಡ ಕೊಳವೆಗಳು ಇರ್ತವೆ ಮತ್ತು ಅತಿ ಚಿಕ್ಕ ಕೊಳವೆಗಳು ಇರ್ತವೆ.
ಹ್ಞೂ
ವೈರಾಣುಗಳು ಆ ಚಿಕ್ಕ ಕೊಳವೆಗೆ ಏನಾದ್ರು ಆಯಿತು ಅಂದರೆ ಅಲ್ಲಿ ಒಂದು ಇನ್ಫೆಕ್ಷನ್ಸ್ ಎಲ್ಲ ಆಗಿ ಅಲ್ಲಿಂದ ಆ ಕೊಳವೆಗಳು ತುಂಬ ಚಿಕ್ಕದಾಯಿತು ಅಂದರೆ ಬ್ರಾಂಕಿಯೋಲೈಟಿಸ್ ಅಂತ ಹೇಳ್ತೀವಿ.
ಹ್ಞೂ
ಅದರಿಂದ ಮ್ಯೂಕಸ್ ಸೆಕ್ರೇಷನ್ಸ್ ಅಂತ ಹೇಳ್ತೀವಿ.
ಹ್ಞೂ
ಅದರಲ್ಲಿ ರೋಗ ನಿರೋಧಕ ಶಕ್ತಿಗೋಸ್ಕರ ನಮ್ಮ ಬಾಡಿ ಯಾವ ಥರ ಪ್ರತಿಕ್ರಿಯೆ ಮಾಡುತ್ತೆ ಅಂದರೆ ಅದು ಇನ್ಫೆಕ್ಷನ್ನ ಫೈಟ್ ಮಾಡೋದಕ್ಕೆ ನಾಳಗಳೆಲ್ಲ ಚಿಕ್ಕದಾಗ್ತವೆ.
ಹಾಂ ಹಾಂ
ಆವಾಗ ಮಕ್ಕಳಿಗೆ ಉಸಿರಾಟ ತೊಂದರೆಗಳ ಸಾಧ್ಯತೆ ಜಾಸ್ತಿ ಆಗುತ್ತೆ, ತೊಂದರೆಗಳಾಗ್ತವೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ಪಕ್ಕೆ ಎಳ್ತಾ ಬರುತ್ತೆ ಮತ್ತು ನ್ಯೂಮೋನಿಯಾ ಆಗೋ ಸಾಧ್ಯತೆ ಇರುತ್ತೆ.
ಹ್ಞೂ ಹ್ಞೂ
ಸೊ ಇವನ್ನೆಲ್ಲ ನಾವು ಗಮನದಲ್ಲಿಟ್ಕೊಂಡು ಮಕ್ಕಳಿಗೆ ಚಿಕಿತ್ಸೆ ಕೊಡಿಸ್ಬೇಕಾಗುತ್ತೆ.
ಓ, ಶ್ವಾಸನಾಳದ ಉರಿಯೂತದ ರೀತಿಯಾಗಿ ಅವು ಸಂಕುಚಿತ ಆಗಿ ಉಸಿರಾಟಕ್ಕೆ ತೊಂದರೆ ಆಗ್ಬೋದು.
ತೊಂದರೆ ಆಗುವಂಥದ್ದು ಹೈಪಾಕ್ಸಿಯಾ ಅಂತ ಹೇಳ್ತೀವಿ, ಆಗೋ ಸಾಧ್ಯತೆ ಇರುತ್ತದೆ.
ಹಾಂ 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 ಹಾಂ
ಸೊ ಅದನ್ನು ಸರಿಯಾದ ಸಮಯದಲ್ಲಿ ನಾವು ಚಿಕಿತ್ಸೆ ಮಾಡಿದ್ರೆ ಏನು ತೊಂದರೆ ಏನಾಗೋದಿಲ್ಲ.
ಹ್ಞೂ ಇನ್ನೊಂದು ಮುಖ್ಯವಾದ ಅಂಶ ಅಂದರೆ ಈ ವೈರಸ್ಸು ಹರಡುವಂಥ ವಿಧಾನ. ಈ H M P V human metapneumo virus ಕಾಯಿಲೆ ಹೇಗೆ ಹರಡುತ್ತೆ ಅಂತೀರಿ?
ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಹರಡುವಂಥದ್ದು ಇದು ರೆಸ್ಪಿರೇಟರಿ ವೈರಸ್ ಆಗಿರೋದ್ರಿಂದ ಈಗ ನನಗೆ ಇನ್ಫೆಕ್ಷನ್ ಆಗಿರುತ್ತೆ, ನಾವು ಕೆಮ್ತೀವಿ, ಇಲ್ಲ ಕ್ಲೋಸ್ ಕಾಂಟ್ಯಾಕ್ಟ್ ತುಂಬ ಹತ್ತಿರದಲ್ಲಿರ್ತಾರೆ, ಡ್ರಾಪ್ಲೆಟ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ.
ಹಾಂ ಹ್ಞೂ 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 ಹ್ಞೂ
ಕೆಮ್ಮಿದಾಗ ಅದೊಂದು ವೈರಾಣುಗಳು ಒಂದು ಡ್ರಾಪ್ಲೆಟ್ ಇನ್ಫೆಕ್ಷನ್ ಮೂಲಕ ನಮಗೆ ಸೋಂಕು ಆಗೋ ಸಾಧ್ಯತೆ ಇರುತ್ತೆ.
ಹಾಂ ಹಾಂ
ಸೊ ಅತಿ ಹೆಚ್ಚಾಗಿ ಕಂಡುಬರೋದು ಡ್ರಾಪ್ಲೆಟ್ ಇನ್ಫೆಕ್ಷನಿಂದ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಅದಕ್ಕೋಸ್ಕರ ನಾವೇನು ಹೇಳ್ತೀವಿ ಅಂತ ಹೇಳಿದ್ರೆ, ಈ ಥರ ಸೋಂಕಿರೋ ಅಂಥವ್ರು ಮಾಸ್ಕ್ ಧರಿಸೋದು ಮತ್ತು ಆದಷ್ಟು ದೂರ ಇರೋದು, ಪ್ಲಸ್ ಈ ಥರ ಸೋಂಕಿರೋ ಅಂಥವ್ರು ಆದಷ್ಟು ಬೇರೆಯವ್ರ ಹತ್ರ ಬರದೇ ಇರೋಂಥದ್ದು ಇವನ್ನೆಲ್ಲ ಮಾಡಿದ್ರೆ ಇವೆಲ್ಲ ತಡೆಗಟ್ಬೋದು.
ಹಾಂ ಹ್ಞೂ ಅಂದರೆ ಕೆಮ್ಮೋದ್ರ ಮೂಲಕ, ಸೀನೋದ್ರ ಮೂಲಕನೇ ಅವು ಹೊರಗಡೆ ಬರ್ಬೋದು ಅಂತೀರಿ.
ಹೌದು ಹೌದು, ಅದರಿಂದನೇ ಮುಖ್ಯವಾಗಿ ಹರಡುವಂಥದ್ದು
ಯಾರು ಅದರ ಸಂಪರ್ಕಕ್ಕೆ ಬಂದು ಬೇರೆ ಆರೋಗ್ಯವಂತರ ಸಂಪರ್ಕಕ್ಕೆ ಬಂದರೆ ಮತ್ತೆ ಅಲ್ಲಿ ಹರಡೋ ಸಾಧ್ಯತೆ, ಸಂಪರ್ಕದ ಮೂಲಕನೂ ಮತ್ತು ಗಾಳಿ ಮೂಲಕನೂ ಹರಡ್ಬೋದು ಅಂತೀರಿ.
ಹರಡೋ ಸಾಧ್ಯ ಇರುತ್ತೆ. ಹೌದು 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 ಹರಡೋದು ಹೌದು.
ಹಾಂ ಹಾಂ. ಇನ್ನು ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೇ, ಇದು ಮುಖ್ಯವಾಗಿ ವೈರಸ್ ಕಾಯಿಲೆ ಆಗಿರೋದ್ರಿಂದ ಮುಂಜಾಗ್ರತೆ ವಹಿಸೋದೇ ಬಹಳ ಮುಖ್ಯ ಅಂತ ನಾವು ಅಂದ್ಕೋಬೋದು. ಏನೇನು ಮುಂಜಾಗ್ರತೆಗಳನ್ನು ವಹಿಸಬೇಕಾಗತ್ತೆ ಈ ಎಚ್ ಎಂ ಪಿ ವಿ ಅಥವಾ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಕಾಯಿಲೆ ವಿರುದ್ಧವಾಗಿ?
ನಾವು ಈಗಾಗಲೇ ಡಿಸ್ಕಸ್ ಮಾಡಿದ ಹಾಗೆ ಇದು ವೈರಸ್, ಚಳಿಗಾಲದಲ್ಲಿ ಬರುವ ವೈರಸ್.
ಹ್ಞೂ ಹಾಂ
ಎರಡನೇದಾಗಿ ಉಸಿರಾಟದ ಸೋಂಕನ್ನು ಉತ್ಪತ್ತಿ ಮಾಡೋ ವೈರಸ್.
ಹ್ಞೂ
ಈಗಾಗಲೇ ಡಾಕ್ಟರ್ ಪುರುಷೋತ್ತಮ್ ಹೇಳಿದಾಗೆ ಶ್ವಾಸಕೋಶ ಮೈನ್ಲಿ ಮೂಗಿಂದ ಗಂಟಲು, ಸೊ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಹೇಳಿದ್ದಾರೆ ಅವರು.
ಹ್ಞೂ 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 ಹ್ಞೂ
ಸೊ ಅಲ್ಲಿ ನಿಮಗೆ ನೆಗಡಿ, ಶೀತ, ಕೆಮ್ಮು, ಗಂಟಲು ಕೆರೆತ, ಗಂಟಲು ನೋವು, ಕಿವಿ ನೋವು.
ಹ್ಞೂ ಹ್ಞೂ
ಅದೇ ರೀತಿ ಗಂಟಲಿಂದ ಕೆಳಗೆ ಹೋದರೆ ನಿಮಗೆ ಶ್ವಾಸನಾಳ ಮತ್ತು ಶ್ವಾಸಕೋಶ ಉಂಟು.
ಹ್ಞೂ ಹ್ಞೂ ಹೋಗುತ್ತೆ. ಹಾಂ
ಸೊ ನಾರ್ಮಲಿ ಫಸ್ಟಿಗೆ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಬರ್ತದೆ, ಸೊ ಮೂಗಿಂದ ಗಂಟಲಿನವರೆಗೆ.
ಹ್ಞೂ
Next lower respiratory tract infection, ಗಂಟಲಿಂದ ಶ್ವಾಸಕೋಶವರೆಗೆ.
ಹ್ಞೂ
ಸೊ ಅಪ್ಪರ್ ಇದು ಜಾಸ್ತಿ ಏನು ಸಮಸ್ಯೆ ಕೊಡೋದಿಲ್ಲ, ಅದನ್ನು ಸ್ವಾಭಾವಿಕವಾಗಿ ನಾವು ಮನೆ ಮದ್ದಲ್ಲೇ ಗುಣಪಡಿಸಬಹುದು.
ಹಾಂ ಹ್ಞೂ
ಲೋವರ್ ಶ್ವಾಸಕೋಶಕ್ಕೆ ವೈರಸ್ ಎಂಟ್ರಿ ಆದರೆ ಮತ್ತೆ ಸ್ವಲ್ಪ ಸಮಸ್ಯೆ ಆಗ್ತದೆ. ಸೊ ಅಂಥವರಿಗೆ ಹಾಸ್ಪಿಟಲೈಸೇಷನ್ ಬೇಕಾಗ್ತದೆ. ಸೊ ಅಪ್ಪರ್ನವರಿಗೆ ಬೇಡ.
ಹ್ಞೂ
ಸೊ ನಮಗೀಗ ಗೊತ್ತಾಗಿದೆ ವೈರಸ್ ಎಲ್ಲಿ ಉಂಟಂತೇಳಿ ಗೊತ್ತಾಗಿದೆ, ಇದು ಮೂಗಿನಿಂದ ಹಿಡಿದು ಶ್ವಾಸಕೋಶದವರೆಗೆ ಉಂಟು.
ಹ್ಞೂ ಹ್ಞೂ
ಸೊ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇರುವವರೊಟ್ಟಿಗೆ ನಿಕಟ ಸಂಪರ್ಕ ಜಾಸ್ತಿ ಬೇಡ ನಮಗೆ.
ಹೊಂದಬಾರದು.
ಹಾಂ, ಜನಸಂದಣಿಯಲ್ಲಿರುವಲ್ಲಿ ಜಾಸ್ತಿ ಬೇಡ. ಮಾಸ್ಕ್ ಹೇಗೂ ನಮಗೆ ಅಭ್ಯಾಸ ಆಗಿದೆ, ಮತ್ತು ಸ್ಯಾನಿಟೈಸೇಷನ್ ನಮ್ಮ ಅಭ್ಯಾಸ ಉಂಟು, ಹ್ಯಾಂಡ್ ವಾಶು ಅಭ್ಯಾಸ ಉಂಟು.
ಹೌದು.
ಸೊ ಈಗ ಒಂದು ಮನೆಯಲ್ಲಿ ರೋಗಿ ಇದ್ದರೆ ಅವನ ವೈಯಕ್ತಿಕ ವಸ್ತುಗಳನ್ನು ನಾವು ಮುಟ್ಟೋದು ಬೇಡ.
ಹಾಂ
ಸೊ ಅವನು ಅವನಷ್ಟಕ್ಕೆ ಇರಲಿ.
ಹ್ಞೂ
ಸೊ ಅವನು ಮುಟ್ಟಿದ ಯಾವುದಾದ್ರೂ ವಸ್ತುಗಳಿದ್ದರೆ ನಾವು ಅದನ್ನು ಬಳಸಬಾರ್ದು. ಅವನ ವೈಯಕ್ತಿಕ ವಸ್ತುಗಳಾಗಲಿ ಅವನು ಮುಟ್ಟಿದರೆ ನಾವು ಕೂಡಲೇ ಸ್ಯಾನಿಟೈಸೇಷನ್. ಸೊ I think ಅದು ನಮಗೆ ಜನರಿಗೆಲ್ಲ ಗೊತ್ತುಂಟು.
ನಿರ್ಜೀವೀಕರಣ ಮಾಡ್ಕೋಬೇಕು.
ಹೌದು ಹೌದು. ಸೊ ವಾಷಿಂಗ್ ಹ್ಯಾಂಡ್ಸ್ ಅದು ನಾವು ಆಲ್ರೆಡಿ ಕಲ್ತಿದ್ದೇವೆ.
ಹ್ಞೂ
ಮತ್ತು ಜನಸಂದಣಿಗೆ ಹೋಗಬಾರ್ದಂಥದ್ದು ಅದು ಸಹ ನಮ್ಗೆ ಗೊತ್ತುಂಟು. ಮಾಸ್ಕ್ ಹೇಗೂ ಸಿಗ್ತದೆ ಈಗ, ಸೊ ಅದನ್ನು ಹಾಕ್ಬೋದು.
ಹ್ಞೂ
ಸೊ I think ದೊಡ್ಡ ಸಮಸ್ಯೆ ಆಗಲಿಕ್ಕಿಲ್ಲ ಇದು.
ಹ್ಞೂ
ಯಾಕಂತ ಹೇಳಿದರೆ ನಾನು ಈಗಾಗಲೇ ಹೇಳಿದ್ದೇನೆ, ಇದು ಭಯಪಡೋ ವಾತಾವರಣ ಸೃಷ್ಟಿ ಮಾಡೋದೇ ಇಲ್ಲ ಅಂತೇಳಿ.
ಹಾಂ ಹಾಂ ಮತ್ತು ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದ್ರ ಕಡೆಗೆ ಗಮನವನ್ನು ಕೊಡಬೇಕಾಗತ್ತೆ.
ಹೌದು, ಅದು ನಾವು ಕೊರೋನಾದಲ್ಲಿ ಆಲ್ರೆಡಿ ಮಾಡಿದ್ದೇವೆ.
ಹ್ಞೂ
ಸೊ ಪ್ರತಿಯೊಬ್ಬರಿಗೆ ಗೊತ್ತಾಗಿದೆ ಈಗ ಪೌಷ್ಟಿಕ ಆಹಾರ ಬೇಕು, ವ್ಯಾಯಾಮ ಬೇಕು, ಮತ್ತು ಎಲ್ಲ.
ಹ್ಞೂ
I think they have learn ನಾವು.
ವಿಟಮಿನ್ ಸಿ ಇರುವಂಥ ಹಣ್ಣುಗಳು ಇವೆಲ್ಲ ಹೆಚ್ಚು ಸಿಗುತ್ತೆ ಈಗ.
ಹೌದು ಹೌದು, ವಿಟಮಿನ್ ಸಿ ಇರುವ ಹಣ್ಣುಗಳು, ಹೌದು ಹೌದು, ಮತ್ತು ಕಷಾಯಗಳು.
ಕಿತ್ತಳೆ ಸಿಗುತ್ತೆ, ನೆಲ್ಲಿಕಾಯಿ ಸಿಗುತ್ತೆ.
ಸೊ ಅದೆಲ್ಲ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್, ಸೊ ಅದಕ್ಕೆ ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಆಗಿ ತಗೊಳ್ತಾರೆ.
ಹಾಂ
ಸರ್, ಇಲ್ಲಿ ಇನ್ನೊಂದು ಅಂಶ ಆ್ಯಡ್ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಹಾಂ
ಇಲ್ಲಿ ಸಾಮಾನ್ಯವಾಗಿ ಇದು ಮಕ್ಕಳಲ್ಲಿ ಹೆಚ್ಚು ಕಂಡು ಬಂದಿರೋದ್ರಿಂದ ಈ ಕೈ ತೊಳೆಯೋದಾಗಲಿ ಮತ್ತು ಮಾಸ್ಕ್ ಹಾಕೋದ್ರಾಗಲಿ, ಇದ್ರ ಜೊತೆಗೆ ನಾವು ಸೋಂಕಿತರು ಯೂಶಲಿ ಮಕ್ಕಳು ನೋಡೋದಕ್ಕೆ ಬರ್ತಾರೆ, ಊರುಗಳಿಂದ ಬರ್ತಾರೆ.
ಹಾಂ ಹ್ಞೂ ಹ್ಞೂ ಹೌದು, ಎತ್ಕೊಳ್ತಾರೆ.
ಅವ್ರುಗಳು ಏನು ಮಾಡ್ತಾರೆ, ಮಗುನ ಎತ್ಕೊತಾರೆ, ಮುತ್ತಿಡ್ತಾರೆ, ಅಧಿಕ ಸಮಯ ಮಗು ಜೊತೆ ಕಳೀತಾರೆ.
ಹ್ಞೂ ಹ್ಞೂ
ಸೊ ಇದರಿಂದ ಏನಾಗುತ್ತೆ, ಮಗು ಹೆಚ್ಚಿನ ಸಮಯ ಅವರ ಸಂಬಂಧಿಕರ ಜೊತೆ ಇದ್ದಾಗ ಹರಡುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹಾಂ ಓಹೋ ಹ್ಞೂ
ಅದಕ್ಕೋಸ್ಕರ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಆದಷ್ಟು ನೀವು ಮಕ್ಕಳನ್ನ ಮುಟ್ಟೋದಕ್ಕಿಂತ ಮುಂಚೆ ದಯವಿಟ್ಟು ಒಂದು ಒಂದರಿಂದ ಎರಡು ನಿಮಿಷವರೆಗೂ ಕೈ ತೊಳಿಬೇಕು.
ಹಾಂ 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 ಕನಿಷ್ಠ ನೀರಿನಲ್ಲಾದರೂ ಚೆನ್ನಾಗಿ ಕೈ ತೊಳ್ಕೊಬೇಕು.
ಮೊದಲನೇದು ನೀರಿನಲ್ಲಿ ಸೋಪ್ ಹಾಕ್ಕೊಂಡು ಕೈ ತೊಳಿಬೇಕು ಒಂದನೇದು.
ಹಾಂ ಹ್ಞೂ
ಎರಡನೇದು, ಆದಷ್ಟು ನೀವು ಮಕ್ಕಳಿಗೆ ಮುತ್ತಿಡೋದು, ಅತಿಯಾದ ಪ್ರೀತಿ ತೋರಿಸೋದು, ಬಾಡಿ ಕಾಂಟ್ಯಾಕ್ಟ್ ಇದು ಮಾಡೋದು, ಅದನ್ನು ನಾವು ಸ್ವಲ್ಪ ತಡೆಗಟ್ಟಿದ್ರೆ ನಾವು ಮಕ್ಕಳಲ್ಲಿ ಒಂದು ಕಾಯಿಲೆನ ಬರೋದ್ರಲ್ಲಿ ನಾವು ತಡೆಗಟ್ಬೋದು.
ಹಾಂ ಹಾಂ ಹ್ಞೂ ಅಂದರೆ ದೂರದಲ್ಲೇ ನೀವು ಇದ್ಕೊಂಡೇ ಮಾತಾಡಿಸ್ಬೋದು ಪ್ರೀತಿಯಿಂದ.
ಸೊ ಹೌದು, ಮಾತಾಡಿಸ್ಬೋದು. ಸೊ ಆಲ್ವೇಸ್ ಹೇಳ್ತಾರೆ prevention is better than cure.
ಹಾಂ
ನಾವು ಕಾಯಿಲೆ ಬಂದು ನಾವು ಚಿಕಿತ್ಸೆ ಕೊಡಿಸೋದ್ರ ಬದಲು ನಾವು ಅದು ಬರ್ದಿದ್ದಂಗೆ ತಡೆಗಟ್ಟಿದ್ರೆ ಸೊ ನಮ್ಮ ಮಕ್ಕಳುಗಳಿಗೆ ಅದು ನರಳಾಡೋಂಥದ್ದನ್ನು ತಡೆಗಟ್ಬೋದು ಒಂದು.
ಹಾಂ ಹ್ಞೂ ಹಾಂ ಹ್ಞೂ
ಮತ್ತು ಇನ್ನೊಂದು ಸರ್, ಈಗ ಹೆಚ್ಚಿನ ಐದು ವರ್ಷದ ಕೆಳಗಡೆ ಇರೋ ಮಕ್ಕಳುಗಳಿಗೆ ಕೆಲವೊಂದು ತಾಯಂದಿರು, ಅಜ್ಜಿ ಅಜ್ಜಂದಿರು ಏನು ಮಾಡ್ತಾರೆ, ಸೊಪ್ಪಿನ ರಸಗಳೆಲ್ಲ ಕೊಡಿಸ್ಕೊಂಡ್ಬರ್ತಿದ್ದಾರೆ.
ಹಾಂ ಹ್ಞೂ ಹಾಂ ಹಾಂ ಹ್ಞೂ
ಸೊ ಆ ಸೊಪ್ಪಿನ ರಸ ಜೊತೆ ಈ ಇನ್ಫೆಕ್ಷನ್ಸು ಏನಾದ್ರು ಜೊತೆಗೆ ಬಂತು ಅಂತ ಹೇಳಿದ್ರೆ ಅದರಿಂದ ಇನ್ನೂ ಅಧಿಕವಾಗಿ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ.
ಹ್ಞೂ ಹಾಂ ಹಾಂ ಹಾಂ
ಅದಕ್ಕೋಸ್ಕರ ಈ ಸೊಪ್ಪಿನ ರಸ ಇರೋದು ಮತ್ತು ಕೆಲವೊಂದೆಲ್ಲ ನಾಟಿ ಔಷಧಿ ಇದು ಮಾಡಿಕೊಂಡು ಮಕ್ಕಳುಗಳಿಗೆ ವೈದ್ಯರ ಸಲಹೆ ಇಲ್ದಿರನೇ ಚಿಕಿತ್ಸೆ ಕೊಡೋದು, ಮನೆ ಮದ್ದು ಮಾಡೋದು ದಯವಿಟ್ಟು ನಿಲ್ಲಿಸಿದ್ರೆ ನಾವು ಹೆಚ್ಚು ಇದನ್ನು ತಡೆಗಟ್ಟಲು ಯಶಸ್ವಿ ಆಗ್ಬೋದು ಅಂತ.
ಹಾಂ ಹ್ಞೂ ಹ್ಞೂ ಅಂದರೆ ಮಕ್ಕಳಲ್ಲೇ ಈಗ ನಾವು ನಿಮೋನಿಯಾ ತಡೆಗಟ್ಟೋದಕ್ಕೆ ಒಂದು ಸಾನ್ಸ್ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ.
ಸಾನ್ಸ್ ಕಾರ್ಯಕ್ರಮ ಚಾಲ್ತಿಯಲ್ಲಿದೆ. ಇತ್ತೀಚೆಗೆ ನಾವು ಅದರ ಬಗ್ಗೆ ಅವೇರ್ನೆಸ್ ಪ್ರೋಗ್ರಾಮ್ ಕೂಡ ನಮ್ಮ ಆಸ್ಪತ್ರೆಯಲ್ಲಿ ಇಟ್ಕೊಂಡಿದ್ವಿ.
ಹ್ಞೂ
ಅದ್ರ ಬಗ್ಗೆ ಭಿತ್ತಿಪತ್ರಗಳು ನಾವು ಹಂಚಿದ್ವಿ.
ಓ, ಇದರಿಂದಲೂ ಕೂಡ ನಿಮೋನಿಯಾ ಆಗ್ಬೋದು ಅಂತೀರಿ.
ಆಗೋ ಸಾಧ್ಯತೆ ಇರುತ್ತೆ. ಅದ್ರ ಬಗ್ಗೆ ಸಾರ್ವಜನಿಕರು ಗಮನ ವಹಿಸಿದ್ರೆ ಒಳ್ಳೆಯದು.
ಹಾಂ, ಒಂದು ವೇಳೆ ಈ ಸಮಸ್ಯೆ ಕಂಡು ಬಂದರೆ ನಾಟಿ ಔಷಧಿ ಇಂಥದಕ್ಕೆಲ್ಲ ಹೋಗ್ದಲೆ ನೇರವಾಗಿ ಆಸ್ಪತ್ರೆಗೆ ಬಂದು ತಜ್ಞ ವೈದ್ಯರನ್ನೇ ಕಾಣಬೇಕಾಗತ್ತೆ.
ಕಾಣಬೇಕು. ಹೌದು,
ಹ್ಞೂ ಇನ್ನು ಡಾಕ್ಟರ್ ರಾಮಚಂದ್ರ ಕಾಮತ್ ಅವರು, ಇದಕ್ಕೆ ಈ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಕಾಯಿಲೆಗೆ ಚಿಕಿತ್ಸೆ ಇದೆಯೇ?
ಇಲ್ಲ, ಇದು ಯಾಕಂದರೆ ವೈರಸ್ಸಿಂದ ಹರಡುವ ಕಾಯಿಲೆ.
ಹ್ಞೂ
ಸೊ ಇದಕ್ಕೆ ಚಿಕಿತ್ಸೆ ಏನೂ ಇಲ್ಲ.
ಹಾಂ
ನಾವು ಸಿಂಪ್ಟಮ್ಯಾಟಿಕ್ ಆಗಿ ಅವ್ರಿಗೆ ಏನು ತೊಂದರೆ ಉಂಟು ಅದಕ್ಕೆ ಜ್ವರ ಬಂದು ಜ್ವರಕ್ಕೆ ಕೊಡ್ತೇವೆ.
ಹ್ಞೂ
ಶೀತ ನೆಗಡಿ ಗಂಟಲು ಕೆರೆತ ಇದ್ದರೆ ಸೊ ಅದು ಸಿಂಪ್ಟಮ್ಯಾಟಿಕ್ ಟ್ರೀಟ್ಮೆಂಟ್ ಮಾಡ್ತೇವೆ. ನಾ ಸ್ಪೆಸಿಫಿಕ್ ಅದಕ್ಕೋಸ್ಕರ ಒಂದು ಟ್ರೀಟ್ಮೆಂಟ್ ಇಲ್ಲ.
ಹ್ಞೂ
ಈವನ್ ವ್ಯಾಕ್ಸಿನ್ ಚುಚ್ಚುಮದ್ದು ಸಹ ಇಲ್ಲ.
ಹ್ಞೂ
ಸೊ ಇನ್ನು ಮುಂದೆ ಬರ್ಬೋದು, ಮುಂದೆ ವ್ಯಾಕ್ಸಿನು ಬರ್ಬೋದು, ಅದಕ್ಕೆ ಟ್ರೀಟ್ಮೆಂಟು ಬರ್ಬೋದು.
ಹ್ಞೂ
ಬೇರೆ ಬೇರೆ ಕಂಟ್ರಿಯಲ್ಲಿ ಬೇರೆ ಬೇರೆ ಡ್ರಗ್ ಯೂಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆದರೆ ಈಗ ಅದಕ್ಕೋಸ್ಕರ ಅಂತ ಒಂದು ಡ್ರಗ್ ಬರಲಿಲ್ಲ.
ಹಾಂ
ಬೇರೆ ಬೇರೆ ರಿಬಾವಿರಿನ್ ಅಂತ ಟ್ಯಾಬ್ಲೆಟಲ್ಲಿ ಬೇರೆ ಟ್ರೈ ಮಾಡಿದ್ದಾರೆ, ಅದು ಬೇರೆ ವೈರಸ್ಸಿಗೆ ಇದಕ್ಕೆ ಆಗ್ತದಂತ ಅವರ ಸಂಶೋಧನೆ.
ಹಾಂ
ಸೊ ಇದರಲ್ಲಿ ಸಂಶೋಧನೆ ಮುಂದೆ ತುಂಬ ಆಗ್ಬೋದು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಸ್ಪೆಸಿಫಿಕ್ ಡ್ರಗ್ ಬರ್ಬೋದು, ಚುಚ್ಚುಮದ್ದು ಸಹ ಬರ್ಬೋದು.
ಹ್ಞೂ ಹಾಂ, ಲಸಿಕೆ ತಯಾರು ಮಾಡೋದಕ್ಕೆ ಸಮಯ ಹಿಡಿಯುತ್ತೆ, ಅದು ತಿಂಗಳಾನುಗಟ್ಟಲೆ ವರ್ಷಾನುಗಟ್ಟಲೆ ಸಮಯ ಹಿಡಿಯುತ್ತೆ ಅಂತ ಹೇಳ್ಬೋದು.
ಹಾಂ ಹೌದು, ಅದೇ ಕೊರೋನಾದ ಹಾಗೆ. ಹೌದು, ಸೊ ಚುಚ್ಚುಮದ್ದು ಸ್ವಲ್ಪ ಬರ್ಬೋದು ಮುಂದೆ. ಈಗ ಏನು ಇದರ ಬಗ್ಗೆ ಏನು ವರಿ ಮಾಡಬೇಕಂತೇನಿಲ್ಲ.
ಹ್ಞೂ ಈಗ ಡಾಕ್ಟರ್ ಪುರುಷೋತ್ತಮ್ ಅವರೇ, ಮುಖ್ಯವಾಗಿ ಮಕ್ಕಳಲ್ಲೇ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋದ್ರಿಂದ ಅವ್ರಿಗೆ ಬರೋ ಸಾಧ್ಯತೆಯೇ ಹೆಚ್ಚು ಅಂತ ನಮ್ಮ ಚರ್ಚೆಯಿಂದ ಗೊತ್ತಾಯಿತು. ಇದಕ್ಕೆ ನಮ್ಮ ಕೊಡಗು ಜಿಲ್ಲೆಯಲ್ಲಿ ತಯಾರಿ ಹೇಗಿದೆ ಅಂತೀರಿ?
ಈಗಾಗಲೇ ಕರೋನಾದಿಂದ ನಾವು ಹೊರಗಡೆ ಬರ್ತಾ ಇದ್ದೀವಿ, ಸಾಕಷ್ಟು ಪಾಠಗಳನ್ನ ಕಲ್ತಿದ್ದೀವಿ.
ಹಾಂ
ಅದಕ್ಕೆ ನಾವು ಏನು ತಯಾರಿ ಮಾಡ್ಕೊಬೇಕೋ ಆ ರೀತಿಯಲ್ಲಿ ನಾವು ತಯಾರಿ ಈಗಾಗಲೇ ಸುಸಜ್ಜಿತರಾಗಿ ಆಸ್ಪತ್ರೆ ಇದೆ.
ಹ್ಞೂ
ಸಾರ್ವಜನಿಕರು ಯಾವುದೇ ರೀತಿಯಾಗಿ ಹ್ಯೂಮನ್ ಮೆಟಾ ವೈರಸ್ ಇನ್ಫೆಕ್ಷನಿಂದ ತೊಂದರೆ ಆಗಿ ನಾವು ಎಲ್ಲಿ ಹೋಗೋದು, ಹೇಗೆ ಮಾಡೋದು, ಯಾವುದೇ ಥರದ ನಿಸ್ಸಂದೇಹದಿಂದ ಇರಬೇಕು ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ನಮ್ಮ ಆಸ್ಪತ್ರೆಯ ಸುಸಜ್ಜಿತವಾಗಿ ಅದಕ್ಕೆ ಬೇಕಾದಂಥ ಚಿಕಿತ್ಸೆ ಆಗಲಿ ಮತ್ತು ಆಕ್ಸಿಜನ್ ಆಗಲಿ, ಅದಕ್ಕೆ ಬೇಕಂತ ವೈದ್ಯಕೀಯ ಉಪಕರಣ ಆಗಲಿ ಎಲ್ಲನೂ ಸುಸಜ್ಜಿತವಾಗಿದ್ದಾವೆ.
ಹಾಂ ಹ್ಞೂ
ಅದ್ರ ಬಗ್ಗೆ ಏನು ಗಾಬರಿ ಪಡುವಂಥದ್ದೇನಿಲ್ಲ.
ಹಾಂ, ಅಂದರೆ ಇಂಥ ಲಕ್ಷಣಗಳು ಕಂಡು ಬಂದಾಗ ಆಸ್ಪತ್ರೆಗೆ ಬರೋದು ಬಹಳ ಮುಖ್ಯ.
ಬಹಳ ಮುಖ್ಯ. ಹೌದು.
ಮಡಿಕೇರಿಯಲ್ಲೇ ಈ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಒಂದು ಸಂಸ್ಥೆಯ ಬೋಧಕ ಆಸ್ಪತ್ರೆ ಇದೆ.
ಹೌದು.
ಜಿಲ್ಲಾ ಆಸ್ಪತ್ರೆ ಅಂತಲೂ ಇದನ್ನು ನಾವು ಕರಿತೀವಿ. ಇಲ್ಲಿ ಒಂದು ಸುಸಜ್ಜಿತವಾದ ಒಂದು ಚಿಕಿತ್ಸಾ ಸೌಲಭ್ಯಗಳಿದ್ದಾವೆ, ಇಲ್ಲಿಗೆ ಬರ್ಬೋದು ಅಂತ ನಾವು ನಮ್ಮ ಕೇಳುಗರಿಗೆ ತಿಳಿಸೋಣ.
ಇದಾವೆ.
ಈ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಬಯಸ್ತೀರಾ ಕೊನೆಯದಾಗಿ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೇ?
ಅದೇ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಇದ್ರ ಬಗ್ಗೆ ಜಾಸ್ತಿ ನಾವು ಇನ್ಫಾರ್ಮೇಷನ್ಸ್ ಕೊಡ್ತೇವೆ. ಈಗ ಜನರಿಗೆ ನಾವು ಖಾಲಿ ಒಂದು ಅವೇರ್ನೆಸ್, ಜಾಗೃತಿ ಮೂಡಿಸಲಿಕ್ಕೆ ಮಾತ್ರ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ.
ಜಾಗೃತಿ, ಆತಂಕ ಮೂಡಿಸೋದಲ್ಲ, ಒಂದು ಅರಿವು ಮೂಡಿಸೋದು.
ಹೌದು ಹೌದು, ಖಾಲಿ ಒಂದು ಹೌದು ಬೇಸಿಕ್ ಅರಿವು ಮೂಡಿಸಿದ್ದೇವೆ.
ಹಾಂ
ಸೊ ಇದರ ಬಗ್ಗೆ ನಾವು ಹೇಳಿದ್ದೇವೆ, ಇದು ವೆರಿ ಮೈಲ್ಡ್, ತೀವ್ರ ಪ್ರಮಾಣ ಅಲ್ಲ ಇದು, ಸ್ವಲ್ಪ ಮೈಲ್ಡ್ ಸಿಂಪ್ಟಮ್ಸ್ ಇರ್ತದೆ, ಮೈಲ್ಡ್ ಡಿಸೀಸ್ ಇದು.
ಹ್ಞೂ ಹಾಂ ಹ್ಞೂ
ಸೊ ಜಾಸ್ತಿ ವರಿ ಮಾಡಬೇಕಂತಿಲ್ಲ. ಈಗಾಗಲೇ ಡಾಕ್ಟರ್ ಹೇಳಿದಾಗೆ ಐಸೋಲೇಷನ್ ವಾರ್ಡ್ ರೆಡಿ ಉಂಟು, ವೆಂಟಿಲೇಟರ್ಸ್ ರೆಡಿ ಉಂಟು, ಆಕ್ಸಿಜನ್ ರೆಡಿ ಉಂಟು, ಎಲ್ಲ ರೆಡಿ ಇದ್ದೇವೆ.
ಹ್ಞೂ
ಸೊ I think ನಮ್ಮ ಆರೋಗ್ಯ ಇಲಾಖೆ ಸಂಪೂರ್ಣವಾಗಿ ಸನ್ನದ್ಧರಾಗಿ ನಿಂತಿದೆ. ಸೊ ಜನರು ಏನಾದರೂ ಹಾಗೆ ಡೌಟ್ ಇದ್ದರೆ ಈ ಟೆಸ್ಟಿಗೆಲ್ಲ ಹೋಗ್ಬೋದು.
ಹ್ಞೂ ಹಾಂ
ಸೊ ನಿಮ್ಮ ಪ್ರೊಟೆಕ್ಷನ್ ನೀವು ಮಾಡ್ಕೊಳ್ಳಿ, ಮಾಸ್ಕ್ ಇದ್ದರೆ ಯೂಸ್ ಮಾಡ್ಕೊಳ್ಳಿ, ಜ್ವರ ಬಂದರೆ ಮನೆಯಲ್ಲಿ ರೆಸ್ಟ್ ತಗೊಳ್ಳಿ, ಜನಸಂದಣಿಯಿಂದ ದೂರವಿಡಿ, ಮತ್ತು ವಾಷಿಂಗ್ ಹ್ಯಾಂಡ್ ಸ್ಯಾನಿಟೈಸರ್ ಅದೆಲ್ಲ ಮಾಡಿ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಅಂದರೆ ಎರಡು ಮೂರು ತಿಂಗಳು ಮಾತ್ರ ಈ ಚಳಿಗಾಲದಲ್ಲಿ ಸ್ವಲ್ಪ ಇದರ ಸಮಸ್ಯೆ ಜಾಸ್ತಿ.
ದೈಹಿಕ ಅಂತರ ಕಾಪಾಡ್ಕೊಳ್ಳೋದು ಬಹಳ ಮುಖ್ಯ.
ಹೌದು ಹೌದು, ಕಾಪಾಡೋದು ಒಳ್ಳೇದು. ಯಾಕಂದರೆ ಕೊರೋನಾದಾಗ ಇದು ಹೋಲ್ ಇಯರ್ ಇರುವುದಿಲ್ಲ ಇದು. ಸೊ ಇದು ಚಳಿಗಾಲ ಸ್ವಲ್ಪ ಸೀಸನಲ್ ವೈರಲ್ ಇನ್ಫೆಕ್ಷನ್ ಅಂತ ನಾವು ಹೇಳ್ತೇವೆ.
ಹ್ಞೂ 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 ಇನ್ನು ಡಾಕ್ಟರ್ ಪುರುಷೋತ್ತಮ್ ಅವರು, ತಾವು ಈ ಸಂದರ್ಭದಲ್ಲಿ ಏನು ಹೇಳೋದಕ್ಕೆ ಬಯಸ್ತೀರಾ ನಮ್ಮ ಮಕ್ಕಳ ಪೋಷಕರಿಗೆ?
ಸಂಕ್ಷಿಪ್ತವಾಗಿ ಹೇಳಬೇಕಂದ್ರೆ ಇದು ಎಚ್ ಎಂ ಪಿ ವೈರಸ್ ಸಾಮಾನ್ಯವಾಗಿ ಮಕ್ಕಳಲ್ಲಿ ಜಾಸ್ತಿ ಕಂಡುಬರೋದ್ರಿಂದ, ಅದು ಅಧಿಕವಾಗಿ ಒಂದು ವರ್ಷದ ಮಕ್ಕಳಲ್ಲಿ ಹೆಚ್ಚಾಗಿ ಕಂಡು ಬರುವುದರಿಂದ ಮಕ್ಕಳಲ್ಲಿ ಕೆಲವೊಂದು ನಿಯಮಗಳನ್ನು ಪಾಲಿಸಬೇಕಾಗತ್ತೆ. ಅದರಲ್ಲಿ ಮೊದಲನೇದಾಗಿ ನವಜಾತ ಶಿಶುಗಳು ಹುಟ್ಟಿದಾಗಿಂದ ಮೊದಲನೇ ಆರು ತಿಂಗಳೇನಿರುತ್ತೆ ಅದರಲ್ಲಿ ಪ್ರತ್ಯೇಕವಾಗಿ ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತ ಹೇಳ್ತೀವಿ. ಪ್ರತ್ಯೇಕವಾಗಿ ತಾಯಿ ಹಾಲನ್ನು ಮಾತ್ರ ಕುಡಿಸ್ಬೇಕಾಗತ್ತೆ.
ಎದೆ ಹಾಲನ್ನೇ ಕುಡಿಸ್ಬೇಕಾಗತ್ತೆ.
ಎದೆ ಹಾಲನ್ನು ಮಾತ್ರನೇ ಕುಡಿಸ್ಬೇಕು. That is exclusive breast feeding ಅಂತ ಕರಿತೀವಿ.
ನೀರನ್ನು ಕೂಡ ಕುಡಿಸ್ಬಾರ್ದು.
ನೀರು ಕುಡಿಸ್ಬಾರ್ದು. ಕೆಲವೊಬ್ಬರು ಜೇನುತುಪ್ಪ ತಿನ್ನಿಸೋದು ಮಾಡ್ತಾರೆ, ಕೆಲವೊಂದು ಹಣ್ಣಿನ ರಸ ಕೊಡೋದು, ಈ ಥರ ಎಲ್ಲ ಮಾಡ್ತಾರೆ.
ಹಣ್ಣಿನ ರಸ.
ದಯವಿಟ್ಟು ಪೋಷಕರು ಪ್ರತ್ಯೇಕವಾಗಿ ತಾಯಂದರು ನವಜಾತ ಶಿಶುಗಳಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ಪ್ರತ್ಯೇಕವಾಗಿ ಮೊದಲ ಆರು ತಿಂಗಳು ಸ್ತನ್ಯಪಾನವನ್ನು ದಯವಿಟ್ಟು ಮಾಡಿ. ಒಂದು
ಅಂದರೆ ಎದೆ ಹಾಲಿನಲ್ಲೇ ಸಾಕಷ್ಟು ನೀರಿನ ಅಂಶನೂ ಇರುತ್ತೆ.
ನೀರಿನ ಅಂಶನೂ ಇರುತ್ತೆ, ಹೌದು. ಮೇಲುಗಡೆಯಿಂದ ನಾವು ಪ್ರತ್ಯೇಕವಾಗಿ ಬಿಸಿ ನೀರಾಗಲಿ ಕೊಡುವಂಥ ಅವಶ್ಯಕತೆ ಇರೋದಿಲ್ಲ, ಮೊದಲನೇದು. ಎರಡನೇದು, ಆರು ತಿಂಗಳು ಕಳೆದ ನಂತರ ಕೆಲವು ತಾಯಂದಿರು ಬಂದು ಸರ್ ಮಕ್ಕಳಿಗೆ ಏನು ಕೊಡಬೇಕು ಮಾಡಬೇಕು ಹೇಳ್ತಾರೆ.
ಹ್ಞೂ ಹ್ಞೂ
ನಿಮಗೆ ತೊಂದರೆ ಇದ್ದರೆ, ನಿಮಗೇನೋ ಮಾಹಿತಿ ಬೇಕಂದರೆ ದಯವಿಟ್ಟು ವೈದ್ಯರನ್ನು ಸಲಹೆ ಕೇಳ್ಕೊಳ್ಳಿ. ಮಕ್ಕಳಿಗೆ ಏಜ್ ತಕ್ಕಂಗೆ ಅವರು ಯಾವ ಆಹಾರವನ್ನು, ಪೌಷ್ಟಿಕ ಆಹಾರವನ್ನು ಕೊಡಬೇಕು, ಯಾವ ರೀತಿ ಕೊಡಬೇಕು, ಎಷ್ಟು ಮಟ್ಟಿಗೆ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನು ಮಾಹಿತಿ ನೀಡ್ತಾರೆ, ಒಂದನೇದು.
ಹ್ಞೂ
ಎರಡನೇದು, ಕೆಲವೊಂದು ತಾಯಂದ್ರೆ ಏನು ಹೇಳ್ತಾರೆ, ನಮಗೆ ತಾಯಿ ಹಾಲು ಸಾಕಾಗ್ತಾ ಇಲ್ಲ, ನಮಗೆ ಮೇಲ್ಗಡೆ ಹಾಲು ಕೊಡ್ಬೋದು ಅಂತ ಹೇಳ್ಬಿಟ್ಟು ಕೆಲವೊಂದು ತಾಯಂದ್ರೆ ಏನು ಮಾಡ್ತಾರೆ, ಫಾರ್ಮುಲಾ ಫೀಡಿಂಗ್ ಅಂತ ಹೇಳ್ತೀವಿ, ಮೇಲಿನ ಹಾಲು ಹಾಕೋದು. ಅದು ಬೇಕಾಗೋದಿಲ್ಲ. ಎಷ್ಟು ಮಟ್ಟಿಗೆ ಹೆಚ್ಚಿನ ಮಟ್ಟಿಗೆ ತಾಯಿ ಹಾಲು ಕುಡಿಸ್ತಾರೋ ಅಷ್ಟು ಮಟ್ಟಿಗೆ ಹಾಲು ಉತ್ಪತ್ತಿ ಆಗುತ್ತೆ. ಅದರಿಂದ ಮಕ್ಕಳುಗಳಿಗೆ ಒಂದಲ್ಲ, ಅವಳಿ ಜವಳಿ ಮಕ್ಕಳಿದ್ರು ತ್ರಿವಳಿಗಳಿದ್ರು ಕೂಡ ತಾಯಿ ಹಾಲನ್ನು ಉತ್ಪತ್ತಿ ಮಾಡುವಂಥ ಶಕ್ತಿ ಇರುತ್ತೆ. ಮೇಲ್ಗಡೆಯಿಂದ ಯಾವುದೇ ಥರದ ಆಹಾರವನ್ನು ಕೊಡಬಾರ್ದು. ಎರಡನೇದು. ಮೂರನೇದು, ಮುಂಚೆ ತಿಳಿಸ್ದಂಗೆ ಯಾವುದೇ ಥರದ ಮನೆ ಮದ್ದು ಮಾಡೋದಾಗಲಿ ಇಲ್ಲ ಮೇಲ್ಗಡೆಯಿಂದ ಸೊಪ್ಪಿನ ರಸಗಳಾಗಲಿ ಅದನ್ನು ಕೊಡಬಾರ್ದು.
ಮಾಡಬಾರ್ದು.
ನಾಲ್ಕನೇದು, ನಾವು ನಿಮೋನಿಯಾ ಬರೆದಿದ್ದಂಗೆ ನಮ್ಮ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ರಾಷ್ಟ್ರೀಯ ಚುಚ್ಚುಮದ್ದು ಕಾರ್ಯಕ್ರಮ ಈ ಇದರ ಪ್ರಕಾರ ಕೆಲವೊಂದು ಚುಚ್ಚುಮದ್ದುಗಳನ್ನು ಕೊಡ್ತಾ ಬರ್ತಾ ಇದ್ದಾರೆ. ಅದನ್ನು ಸಮಯಕ್ಕೆ ತಕ್ಕಂತೆ ಚುಚ್ಚುಮದ್ದುಗಳನ್ನು ಹಾಕ್ಸ್ಕೊಬೇಕು. ಇದರಿಂದ ನಾವು ನಿಮೋನಿಯಾವನ್ನು ತಡೆಗಟ್ಟುವಲ್ಲಿ ಯಶಸ್ವಿ ಆಗ್ಬೋದು. ಮತ್ತು ಒಂದೇನಂದರೆ, ಒಂದು ಈಗ ಹ್ಯೂಮನ್ ಮೆಟೋನ್ಯೂಮೋ ವೈರಸ್ ಬಂದಿದೆ ಅಂತ ಹೇಳಿದ್ರೆ ಬೇರೆ ಇನ್ಫೆಕ್ಷನ್ ಆಗಬಾರ್ದು ಅಂತ ಇಲ್ಲ. ನಾವು ಇನ್ಫೆಕ್ಷನ್ಸ್ ಈ ನಿಮೋನಿಯಾಗೆ ಪ್ರಿವೆಂಟ್ ಮಾಡೋದಕ್ಕೆ ಕೆಲವೊಂದು ಚುಚ್ಚುಮದ್ದು ಕೊಡ್ತೀವಿ, ಅದು ಕೊಡಿಸ್ಲಿಲ್ಲ ಅಂತ ಹೇಳಿದ್ರೆ ಆ ಕಾಯಿಲೆಗಳಿಂದ human metapneumo virus infection co infection ಏನಾದರೂ ಆದರೆ ಮಕ್ಕಳುಗಳಿಗೆ ಇನ್ನೂ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಹೆಚ್ಚಿನ ದಿನಗಳು ಆಸ್ಪತ್ರೆಯಲ್ಲಿ ಇರೋವಂಥ ಒಂದು ಪರಿಸ್ಥಿತಿ ಬರ್ಬೋದು. ಅದಕ್ಕೋಸ್ಕರ ದಯವಿಟ್ಟು ಸರಿಯಾದ ಸಮಯಕ್ಕೆ ಚುಚ್ಚುಮದ್ದನ್ನು ಹಾಕ್ಸ್ಕೊಳ್ಳೋದ್ರಲ್ಲಿ ಅವರು ನಿಗಾ ವಹಿಸಬೇಕು. ಸೊ ಇಷ್ಟೆಲ್ಲ ನಾವು ನಿಗಾ ವಹಿಸೋದ್ರ ಜೊತೆಗೆ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರು ಹೇಳ್ದಂಗೆ ನಾವು ಹ್ಯಾಂಡ್ ವಾಷಿಂಗ್ ಒಂದರಿಂದ ಎರಡು ನಿಮಿಷ ಸೋಪ್ ಹಾಕಿ ಹ್ಯಾಂಡ್ ವಾಷಿಂಗ್ ಮಾಡೋದಾಗಲಿ, ಕೆಮ್ಮಬೇಕಾದ್ರೆ ಕರವಸ್ತ್ರ ಮುಚ್ಕೊಂಡು ಸೀನೋದ್ರಿಂದ ಹಿಡಿದು, ಮತ್ತು ಅತಿಯಾದ ಕ್ಲೋಸ್ನೆಸ್ ಅಂದರೆ ದೈಹಿಕವಾಗಿ
ದೈಹಿಕವಾಗಿ ಸಾಮೀಪ್ಯವನ್ನು ನಾವು ಆದಷ್ಟು ಕಡಿಮೆ ಮಾಡಬೇಕು.
ಕಡಿಮೆ ಮಾಡುವಂಥದ್ದು. ಇದ್ರ ಜೊತೆಗೆ ನಾವು ಆದಷ್ಟು ಈ ಥರ ಇನ್ಫೆಕ್ಷನ್ಸ್ ಎಲ್ಲ ಬಂದಾಗ ಆದಷ್ಟು ಬಿಸಿನೀರು ಕುಡಿಯೋದಂತಾಗಲಿ, ಹೆಚ್ಚಿನ ಒಂದು ಕೆಲವೊಂದು ಸ್ಟೀಮ್ ಇನ್ಹಲೇಷನ್ ಅಂತ ಹೇಳ್ತೀವಿ, ಮೂಗು ಕಟ್ಕೊಂತ ಮಾಡ್ತಾ ಅದೆಲ್ಲ ಸ್ಟೀಮ್ ಇನ್ಹಲೇಷನ್ಸ್ ಕೊಡೋದು ಬೆಚ್ಚಿಟ್ಕೊಬೇಕಾಗತ್ತೆ.
ಹೌದು, ಸ್ವಲ್ಪ ಬೆಚ್ಚಗಿಟ್ಕೋಬೇಕು ದೇಹವನ್ನು. ಹ್ಞೂ
ಮತ್ತು ನಿಮಗೆ ಯಾವುದೇ ಥರ ತೊಂದರೆ ಕಾಣಿಸ್ಕೊಂತ, ಮಗುವಿಗೆ ಜ್ವರ ಬಂತು, ಕೆಮ್ಮಿ ಬಂತು, ನೆಗಡಿ ಬಂತು, ಏನೇ ತೊಂದರೆ ಇದ್ರೂ ನಿಮ್ಗೆ ಯಾವುದೇ ಥರ ಡೌಟ್ಸ್ ಬಂತು ದಯವಿಟ್ಟು ವೈದ್ಯರ ಸಲಹೆ ಪಡ್ಕೊಳ್ಳಿ. ಒಂದು ಹೌದು ಹೌದು ಸೊ ಸಲಹೆ ಪಡ್ಕೊಂಡು ಅದ್ರ ಪ್ರಕಾರ ನೀವು ಟ್ರೀಟ್ಮೆಂಟ್ ತೊಗೊಂಡ್ರೆ ನಾವು ಇದು ಕಾಯಿಲೆನ ಗುಣಪಡಿಸೋದ್ರಲ್ಲಿ ಯಾವುದೇ ಥರ ತೊಂದರೆ ಆಗದಿದ್ದಂಗೆ ನಾವು ಇದರಿಂದ ಆಚೆ ಬರ್ಬೋದು.
ಮಾತಾಡೋದಕ್ಕೆ ಬರಲ್ಲ ಎಳೆ ಮಕ್ಕಳಿಗೆ. ಆತ್ಮೀಯ ಕೇಳುಗರೆ, ತಮಗೆ ಈ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಕಾಯಿಲೆ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಕಿಸಬಹುದು. ದೂರವಾಣಿ ಸಂಖ್ಯೆ ಹೀಗಿದೆ: ಒಂಬತ್ತು ಆರು ಎಂಟು ಆರು ಆರು ಒಂಬತ್ತು ನಾಲ್ಕು ನಾಲ್ಕು ಎರಡು ಐದು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಒಂಬತ್ತು ಆರು ಎಂಟು ಆರು ಆರು ಒಂಬತ್ತು ನಾಲ್ಕು ನಾಲ್ಕು ಎರಡು ಐದು. ತುಂಬ ಸಂತೋಷ ಡಾಕ್ಟರ್ ರಾಮಚಂದ್ರ ಕಾಮತ್ ಅವರೇ, ಡಾಕ್ಟರ್ ಪುರುಷೋತ್ತಮ್ ಅವರೇ, ತಾವು ಈ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಕಾಯಿಲೆ ಬಗ್ಗೆ ಒಂದು ಅರಿವು ಮೂಡಿಸುವಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕೇಳುಗರಿಗೆ ಅಮೂಲ್ಯವಾದ ಮಾಹಿತಿಯನ್ನು ಮಾಡಿಕೊಟ್ಟಿದ್ದೀರಾ. ತಮ್ಮಿಬ್ಬರಿಗೂ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಶ್ರೋತೃಗಳೇ, ಇದುವರೆಗೆ ಹ್ಯೂಮನ್ ಮೆಟಾನ್ಯೂಮೋವೈರಸ್ HMPV ಕಾಯಿಲೆ ಕುರಿತು ಅರಿವು ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಸಮುದಾಯ ವೈದ್ಯಕೀಯ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ರಾಮಚಂದ್ರ ಕಾಮತ್ ಹಾಗೂ ಮಕ್ಕಳ ಆರೋಗ್ಯ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಪುರುಷೋತ್ತಮ್. ಇವರೊಂದಿಗೆ ಭಾಗವಹಿಸಿದವರು ಪಿಎಂ ಜಗದೀಶ್. ಸಂಕಲನ ಕೆಎಲ್ ವಿದ್ಯಾರಾವ್. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.